ಪೂನಾ ಟು ಬೆಂಗಳೂರು ಬೈಪಾಸ್ ಹತ್ತಿರ ಧಾರಾವತಿ ಹನುಮಪ್ಪನ ಗುಡಿ. ಇಲ್ಲಿ ನಮಸ್ಕಾರ. ಈಗ ನಾವು ಇಲ್ಲಿ ಬಂದಿರೋದು ಧಾರಾವತಿ ಹನುಮಪ್ಪ ಗೋಕುಲ ರೋಡು ಮೇನ್ ರೋಡಿಗೆ ಇಲ್ಲಿ ಹತ್ತಿರ ಇದೆ. ಈಗ ಇಲ್ಲಿ ನಮ್ಮ ಪ್ರಧಾನ ಅರ್ಚಕರು, ಮಾರುತಿ ದೇವರ ಪ್ರಧಾನ ಅರ್ಚಕರು ಬಂದಿದ್ದಾರೆ. ಅವ್ರ ಜೊತೆ ಇಲ್ಲಿ ಈ ಹನುಮಪ್ಪನ ವೈಶಿಷ್ಟ್ಯ ಮತ್ತು ಇಲ್ಲಿ ಏನೇನು ಅನುಗ್ರಹ ಆಗ್ಯಾವ ಭಕ್ತರಿಗೆಲ್ಲ ಇವರು ತಿಳಿಸಿ ಹೇಳ್ತಾರೆ. ಇವ್ರನ್ನ ಕೇಳೋಣ.
ಇದು ದ್ವಾರಕಾಪಟ್ಟಣ ಅಂತ ಹೇಳಿ ಮೊದಲ ಹೆಸರು. ಇದು ದ್ವಾರಕಾಪಟ್ಟಣ, ಅದು ಗೋಕುಲ. ಗೋಕುಲು ಅಂದ್ರೆ ಅಲ್ಲೇನು ಅಯೋಧ್ಯೆ ಒಳಗೆ ಗೋಕುಲ ಮತ್ತು ದ್ವಾರಕಾಪಟ್ಟಣ ಅಂತ ಅದ ಅಲ್ಲ, ಅದ ಇಲ್ಲಿ ಒಂದು ರೂಢಿ ಒಳಗೆ ಅದ ಇದ್ದಿದ್ದು. ಆ ಬಳಿಕ ಇಲ್ಲೇ ಉಣಕಲ್ ಹನುಮಪ್ಪ ಮತ್ತು ಗೋಕುಲ ಹನುಮಪ್ಪ, ದಾರೋತಿ ಹನುಮಪ್ಪ, ಇವ್ರು ಮೂರು ಮಂದಿ ನಮ್ಮ ರೂಢಿ ಒಳಗೆ ಅಣ್ಣ ತಮ್ಮಂದಿರು. ಇವ್ರು ಮೂರು ಮಂದಿ ಅಣ್ಣ ತಮ್ಮಂದಿರು ಅಂದ್ರೆ ಹೆಂಗಪ್ಪ, ಮಳೆ ಆಗಿಲ್ಲ ಅಂದ್ರೆ ಉಣಕಲ್ ದೈವದವರು ಇಲ್ಲಿ ದಾರೋತಿಗೆ ಬಂದು ಪ್ರಸಾದ ಅಂತ ನಾವು ಹೊನ್ನರ್ಕಿ ಪತ್ರಿ ಹಚ್ಚಿ ಕೇಳ್ತೀವಿ. ಅದು ಪ್ರಸಾದ ಹನುಮಪ್ಪ ಕೊಟ್ಟನಂದ್ರೆ ಅವ್ರಿಗೆ ಮಿನಿಮಮ್ ಊರಿಗೆ ಹೋಗ್ಬಾರ್ದ ಮಳೆ ಆಗುತ್ತೆ. ಮತ್ತು ಗೋಕುಲದಾಗ ಅವ್ರು ಅನ್ನ ಪ್ರಸಾದ ಮಾಡ್ತಾರೆ. ಮೊದಲು ಇಲ್ಲಿ ಏನೂ ಇದ್ದಿದ್ದಿಲ್ಲ, ಎಲ್ಲ ಕಂಟಿ ಕಾಬಲ ಎಲ್ಲ ಇತ್ತು. ಈಗ ಏನ್ರಿಪ್ಪ ಅಂದ್ರೆ ಭಕ್ತರ್ಲಿಂದ ಗೌರ್ಮೆಂಟ್ ಏನು ದುಡ್ಡು ಕೊಟ್ಟಿಲ್ಲ, ಭಕ್ತರ್ಲಿಂದ ಈ ಗುಡಿ ದೇವಸ್ಥಾನ ಮಾಡಿದ್ದೀವಿ. ಮತ್ತು ಭಕ್ತರು ಇಷ್ಟು ದುಡ್ಡು ಕೊಡ್ಬೇಕಾದ್ರೆ ಅವ್ರಿಗೆ ಹನುಮಪ್ಪಜ್ಜ ಫಲ ಕೊಟ್ಟಾಗ ಅವ್ರು ಕೊಟ್ಟಿದ್ದಾರೆ. ಬರೀ ರೋಡ್ ಹಿಡ್ದು ಹೋಗೋರು ನಾವು ಹಿಂಗೆ ಬೇಡ್ಕೊಂಡಿದ್ವಿ, ನಮ್ದು ಹಿಂಗೆ ಆಗೈತಿ, ಏನು ಕೊಡ್ಸೋನು ಏನು ಮಾಡೋನು ಅಂತ ನಮ್ಮ ಕಡೆ ಬರ್ತಾರೆ, ಕೇಳ್ತಾರೆ. ನಾವು ಹೇಳ್ತೇವೆ ಇಂಥದ್ದು ಆಗ್ಬೇಕಾಗೈತಿ ಮಾಡಿಸ್ರಿ ಅಂತ. ಮತ್ತು ನಾವು ಗುರುವಾರ ಮಂಗಳವಾರ ಹನುಮಪ್ಪನ ಪ್ರಸಾದ ಕಟ್ಟಿ ಅವ್ರ ಆಗು ಹೋಗುಗಳನ್ನು ಎಲ್ಲನೂ ಕೇಳ್ತೇವೆ. ಒಂದು ಅವ್ರಿಗೆ ಆರಾಮಿಲ್ಲ ಅಂದ್ರೆ, ಮಕ್ಕಳಾಗಿಲ್ಲ ಅಂದ್ರೆ, ಗಾಡಿ ತೊಗೋಬೇಕಂದ್ರೆ ನಾನಾ ರೀತಿ ಕೇಳಿ ಅವ್ರಿಗೆ ಏನು ಪ್ರಶ್ನೆಗೆ ಉತ್ತರ ನಾವು ಹನುಮಪ್ಪಾಜಿ ಏನು ಹೇಳ್ತಾನೆ ಅದನ್ನು ನಾವು ಹೇಳಿ ಕಳಿಸ್ತೇವೆ. ಅವ್ರಿಗೆ ಯಾವುದೂ ಸುಳ್ಳು ಆಗೇ ಇಲ್ಲ ಇವತ್ತಿಗೂ. ಅಗದಿ ಅವ ಹನುಮಪ್ಪಾಜಿ ಹೇಳಿದ್ರೆ ಬಲ್ಮುದ್ರಿ ಎಡಮುದ್ರಿ ಅಂತ ಕೇಳ್ತೇವೆ ನಾವು. ಬಲ್ಮುದ್ರಿ ಅವ ಕೇಳಿದ್ವಾಗ ಬಲ್ಮುದ್ರಿ ಕೊಟ್ಬಿಟ್ನಂದ್ರೆ ಅವ್ರ ಕೆಲಸ ಸಕ್ಸಸ್. ಮತ್ತು ಅವ್ನ ಮೈಮ್ಯಾಗ ಏನು ಹಚ್ಚಿರ್ತೇವಲ್ಲ ಅವು ಆಗುದ್ರ ಮ್ಯಾಗ ನಾವು ಅದನ್ನು ಅರ್ಥ ಮಾಡ್ಕೊಂಡು ಹೇಳ್ಬೇಕು ಅವ್ರಿಗೆ. ಅದು ಒಂದು ಪ್ರಶ್ನೆ ಇರ್ತೈತೆ. ಬರೀ ಬಲ್ಮುದ್ರಿ ಎಡಮುದ್ರಿ ಅನ್ನೋದು ಇರೋಂಗಿಲ್ಲ. ಕೆಲವೊಂದಿಟ್ಟು ಟೈಮ್ಗಳಿದು ಬರ್ತೈತಿ, ಆ ಒಳಗೆ ಕೆಲಸ ಆಗುತ್ತೆ.
ಮತ್ತು ಸದ್ಯನೂ ಕೆಲಸ ಆಗುತ್ತೆ ಅನ್ನೋ ಹಂಗೆ ಅಲ್ಲಿ ಅವನ ಮೈಮ್ಯಾಗ ಹಚ್ಚಿದ್ರ ಮ್ಯಾಗ ಏನು ಪ್ರಸಾದ ಆಗ್ತಾವಲ್ಲ, ಅದರ್ಲಿಂದ ನಾವು ಹೇಳ್ತೇವೆ. ಆ ಬಳಿಕ ಈಗ ಗಾಳಿ ದೆವ್ವ ಪಿಶಾಚಿ ಬಂದಿರ್ತಾವೆ, ಅವರು ಇಲ್ಲಿ ಬಂದು ಹನುಮಪ್ಪಜ್ಜನ ಕೇಳಿ ನಾ ತೆಗಿತೇನೆ ಅಂತ ಅವ ಹನುಮಪ್ಪಜ್ಜ ಹೇಳಿದ್ನಂದ್ರೆ ಅವ್ರಿಗೆ ಇಷ್ಟು ದಿನ ನೀವು ಇಲ್ಲಿರಪ್ಪ ಮಾಡಿರಿ ಅಂತ ಹೇಳಿದ್ರಿ, ಅವರು ಇಲ್ಲೇ ಇದ್ಕೊಂಡು ಅವ್ರನ್ನೆಲ್ಲ ದೇವ್ರ ಸೇವೆ ಮಾಡಿದ್ರಂದ್ರೆ ಗಾಳಿ ದೆವ್ವ ಎಲ್ಲ ಹೋಗಿರ್ತಾವೆ, ಯಾವುದೂ ಇರೋಂಗಿಲ್ಲ. ಮತ್ತು ಆರಾಮಾದ್ವಿ ಅಂತ ಅವ್ರು ಹೇಳ್ತಾರೆ, ಹೇಳಿದಿಂದ ನಾವು ಕಳಿಸ್ತೇವೆ. ಮತ್ತು ಇನ್ನೂ ಒಂದು, ನಾವು ಶನಿವಾರಕ್ಕೊಮ್ಮೆ ಅನ್ನ ಪ್ರಸಾದ 2 ಕ್ವಿಂಟಲ್ ಅಕ್ಕಿ, ಒಂದು 50 ಕೆಜಿ ಶಿರಾ ಇಲ್ಲಿ ಅನ್ನ ಪ್ರಸಾದ ಶನಿವಾರಕ್ಕೊಮ್ಮೆ ಬೆಳಗ್ಗೆ ನಡಿತೈತಿ. 10 ಗಂಟೆಯಿಂದ ಇದು 8ರಿಂದ 10 ಗಂಟೆದ ಮಟ್ಟ, 10-11ರ ಮಟ್ಟ ಅನ್ನ ಪ್ರಸಾದ ಅದು ಇರು ಮಟ್ಟ ಮಾಡ್ತೇವೆ. ಆ ಕಡೆಯಿಂದ ಮುಗೀತಿ. ಇಷ್ಟೆಲ್ಲ ಅಜ್ಜನ ಶಕ್ತಿ ಅದ. ಅಜ್ಜನ ಬಗ್ಗೆ ಎಷ್ಟು ಹೊಗಳಿದ್ರು ಕಡಿಮೆನ.
ಸ್ವಾಮಿಯವರೇ, ಇಷ್ಟೋ ತನಕ ಧಾರಾವತಿ ಹನುಮಪ್ಪ ಬಗ್ಗೆ ಎಲ್ಲ ರೀತಿಯಿಂದ ನೀವು ತಿಳಿಸ್ಕೊಟ್ರಿ, ಧನ್ಯವಾದ. ಈಗ ನಾವು ಹನುಮಪ್ಪ ದರ್ಶನಕ್ಕೆ ಹೋಗೋಣ.
ರಿಯಲ್ ಕಲ್ಲ ಸ್ಟೋನ್ಸ್.
ಗಂಗಾ ಮೂರ್ತಿ.